Hi friends, welcome to Sri Life Circle. Varahi ಅಮ್ಮನ ಆರಾಧನೆಯಿಂದ ಎಲ್ಲ ಕಾರ್ಯಗಳು ಯಶಸ್ವಿಯಾಗುತ್ತದೆ. varahi ಅಮ್ಮನ ಪೂಜೆ ಒಮ್ಮೆ ಮಾಡಿದರೆ ಸಾಕು, ಅದರ ಫಲ ಯಾವಾಗಲೂ ಕಾಪಾಡುತ್ತೆ. ಹಿಂದೂಗಳು ಪ್ರತಿ ವರ್ಷ ನಾಲ್ಕು ನವರಾತ್ರಿಗಳನ್ನು ಆಚರಿಸುತ್ತಾರೆ. ಅವು ಶಾರದೀಯ ನವರಾತ್ರಿ, ಚೈತ್ರ ನವರಾತ್ರಿ, ಮಾಘ ಗುಪ್ತ ನವರಾತ್ರಿ ಹಾಗೂ ಆಷಾಢ ಗುಪ್ತ ನವರಾತ್ರಿ. ಇದರಲ್ಲಿ ಆಷಾಢ ನವರಾತ್ರಿಯನ್ನು ವಾರಾಹಿ ನವರಾತ್ರಿ ಎಂದು ವಿಶೇಷವಾಗಿ ಒಂಬತ್ತು ರಾತ್ರಿ ತಾಯಿಯನ್ನು ಆರಾಧನೆ ಮಾಡಲಾಗುತ್ತೆ. ವಾರಾಹಿ ನವರಾತ್ರಿ ಪೂಜೆ ಹೇಗೆ ಮಾಡೋದು, ಅದರ ವಿಶೇಷತೆ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಸಹ ತಪ್ಪದೇ ಪ್ರೆಸ್ ಮಾಡಿ. ಒಂಬತ್ತು ದಿನಗಳ ವಾರಾಹಿ ಆರಾಧನೆಯಿಂದ ನಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತದೆ. ವಾರಾಹಿ ಅಮ್ಮನ ನವರಾತ್ರಿ ಈ ವರ್ಷ ಜೂನ್ ಇಪ್ಪತ್ತಾರರಿಂದ ಜುಲೈ ನಾಲ್ಕರವರೆಗೂ ಆಚರಿಸಲಾಗುತ್ತದೆ. ತಾಯಿಯ ಅವತಾರವನ್ನು ಒಂದೊಂದು ದಿನ ಆರಾಧಿಸಲಾಗುತ್ತದೆ. ಇಂದ್ರಾಣಿ ದೇವಿ, ಬೃಹತ್ ವಾರಾಹಿ, ಸ್ವಪ್ನ ವಾರಾಹಿ, ಕಿರಾಟ ವಾರಾಹಿ, ಶ್ವೇತವಾರಾಹಿ, ಧೂಮ್ರ ವಾರಾಹಿ, ಮಹಾವಾರಾಹಿ, ವರತಾಳಿ ವಾರಾಹಿ, ದಾಂಡಿನಿ ವಾರಾಹಿ ಹಾಗೆ ಕೊನೆ ದಿನ ಆದಿವಾರಾಹಿಯಾಗಿ ನವರಾತ್ರಿ ಆಚರಿಸಲಾಗುತ್ತದೆ. ಈ ಒಂಬತ್ತು ರಾತ್ರಿ ಹತ್ತು ಹಗಲು ವಾರಾಹಿ ಮಾತೆಗೆ ವಿಶೇಷ ಅಲಂಕಾರ ಪೂಜೆಗಳು ಮಾಡಲಾಗುತ್ತದೆ. ಈ ನವರಾತ್ರಿಯನ್ನು ವಿಶೇಷವಾಗಿ ರಾತ್ರಿ ಹೊತ್ತು ಆಚರಿಸಲಾಗುತ್ತದೆ. ಏಕೆಂದರೆ ವಾರಾಹಿ ತಾಯಿ ಶಕ್ತಿ ಈ ಸಮಯದಲ್ಲಿ ಅತ್ಯಧಿಕವಾಗಿರುತ್ತೆ ಎಂದು ನಂಬಿಕೆ ಇದೆ. ವಾರಾಹಿ ನವರಾತ್ರಿ ವ್ರತ ಆಚರಣೆಯು ತುಂಬ ಪವರ್ಫುಲ್ ಆಗಿದೆ. ಈ ಒಂದು ವಾರಾಹಿ ನವರಾತ್ರಿ ವ್ರತ ಆಚರಣೆಯಿಂದ ಶತ್ರುನಾಶ, ದುಷ್ಟ ಶಕ್ತಿಗಳಿಂದ ಮುಕ್ತಿ ಹಾಗೂ ನೆಗೆಟಿವ್ ಎನರ್ಜಿ ನಮ್ಮ ಮೇಲೆ ಬೀಳೋದಿಲ್ಲ. ನಮ್ಮನ್ನು ನಾವು ಕಾಪಾಡಿಕೊಳ್ಳಲು ವಾರಾಹಿ ವ್ರತ ಆಚರಣೆ ಮಾಡಬೇಕು. ವಾರಾಹಿ ಅಮ್ಮ ಲಲಿತಾ ದೇವಿಯ ಮತ್ತೊಂದು ಸ್ವರೂಪ. ಅಸುರರ ಸಂಹಾರಕ್ಕೆ ಜನಿಸಿದ ಲಲಿತಾ ದೇವಿ ಸೇನಾಧ್ಯಕ್ಷೆ ವಾರಾಹಿ ಅಮ್ಮ ಭಕ್ತರನ್ನು ಸದಾ ಕಾಯುತ್ತಾಳೆ. ವಾರಾಹಿ ನವರಾತ್ರಿ ಆಷಾಢ ಮಾಸ ಶುಕ್ಲ ಪಕ್ಷದಂದು ಆರಂಭವಾಗುತ್ತದೆ. ಪಾಡ್ಯಮಿ ದಿನದಿಂದ ನವಮಿವರೆಗೂ ಒಂಬತ್ತು ದಿನ ವಾರಾಹಿ ತಾಯಿ ಶಕ್ತಿಯನ್ನ ಆರಾಧಿಸುತ್ತೇವೆ. ಜೂನ್ ಇಪ್ಪತ್ತಾರು ಗುರುವಾರದಂದು ವಾರಾಹಿ ಮಾತೆ ಪೂಜೆ ಆರಂಭವಾಗುತ್ತದೆ. ಶ್ರದ್ಧೆ ಭಕ್ತಿಯಿಂದ ಭಕ್ತರು ಈ ವ್ರತವನ್ನು ಕೈಗೊಳ್ಳುತ್ತಾರೆ. ಸಂಕಲ್ಪ ತೊಟ್ಟು ಜೂನ್ ಇಪ್ಪತ್ತಾರು ಗುರುವಾರ ಬೆಳಗ್ಗೆ ಐದು ಮೂವತ್ತಕ್ಕೆ ಕಲಶ ಸ್ಥಾಪನೆ ಮಾಡಬೇಕು. ಈ ಸಮಯದಲ್ಲಿ ಆಗದಿದ್ದಾಗ ಬೆಳಗ್ಗೆ ಆರರಿಂದ ಏಳು ಗಂಟೆಯ ಒಳಗೆ ಮಾಡಿಕೊಳ್ಳಬಹುದು. ವಾರಾಹಿ ಮಾತೆ ವಿಗ್ರಹ ಅಥವಾ ಫೋಟೋ ಇದ್ದರೆ ವ್ರತಕ್ಕಾಗಿ ವಿಶೇಷವಾಗಿ ಅಲಂಕರಿಸಬೇಕು. ಪಂಚಮಿಯು ವಾರಾಹಿ ಅಮ್ಮನ ಆರಾಧನೆಗೆ ತುಂಬ ವಿಶೇಷ ದಿನ. ಪಂಚಮಿ ಜೂನ್ ಮೂವತ್ತರಂದು ಇದ್ದು ಅಂದು ಅರಿಶಿನ ಕೊಂಬಿನಿಂದ ತಾಯಿಯ ಪೂಜೆ ಮಾಡಬೇಕು.
ಅರಿಶಿನ ಕೊಂಬು ಇಟ್ಟು ಪೂಜೆ ಮಾಡೋದರಿಂದ ವಿಶೇಷ ಅನುಗ್ರಹ ಪಡೆಯಬಹುದು. ವಾರಾಹಿ ಅಮ್ಮನಿಗೆ ಕೆಂಪು ಹೂ ಅರ್ಪಿಸಿದರೆ ಶ್ರೇಷ್ಠ. ನೈವೇದ್ಯವಾಗಿ ಬೆಲ್ಲದ ಪಾನಕ ಒಂಬತ್ತು ದಿನವೂ ಇಟ್ಟರೆ ತುಂಬ ಒಳ್ಳೆಯದು. ದಾಳಿಂಬೆ ಹಣ್ಣು, ಸಿಹಿ ಪೊಂಗಲ್, ಕಡಲೆಕಾಯಿ, ಬೀಟ್ರೂಟ್, ಕ್ಯಾರೆಟ್ ಅನ್ನು ಇಡಬಹುದು. ಈ ಒಂಬತ್ತು ನವರಾತ್ರಿಗಳು ವಾರಾಹಿ ದ್ವಾದಶನಾಮ ಹಾಗೂ ವಾರಾಹಿ ಮೂಲಮಂತ್ರ ಪಠಿಸೋದ್ರಿಂದ ದೇವಿ ಅನುಗ್ರಹ ಲಭಿಸುತ್ತದೆ. ಇನ್ನು ವಾರಾಹಿ ನವರಾತ್ರಿಗಳಲ್ಲಿ ಪ್ರತಿದಿನ ಮನೆಯಲ್ಲಿ ಸಾಂಬ್ರಾಣಿ ಧೂಪ ಹಾಕಬೇಕು. ಯಾಕಂದರೆ ಧೂಪ ವಾರಾಹಿ ಮಾತೆಗೆ ಅಚ್ಚುಮೆಚ್ಚು. ವ್ರತ ಮಾಡುವವರು ನಿಷ್ಠೆಯಿಂದ ಮಾಡಿದರೆ ಒಳ್ಳೆಯ ಪ್ರತಿಫಲ ಲಭಿಸುತ್ತದೆ. ಈ ಗುಪ್ತ ನವರಾತ್ರಿಯನ್ನು ಒಡಿಶಾದ ಚೌರಾಸಿ, ವಾರಣಾಸಿ, ಮೈಲಾಪುರ ಹಾಗೂ ತಂಜಾವೂರಿನಲ್ಲಿರೋ ವರಾಹಿ ಮಾತೆ ಆಲಯಗಳಲ್ಲಿ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ವಾರಾಹಿ ಮಾತೆ ಆರಾಧನೆಯಿಂದ ಶತ್ರುನಾಶ, ಕಾರ್ಯಸಿದ್ಧಿ, ಜ್ಞಾನ ನಮ್ಮದಾಗುತ್ತದೆ. varahi navaratri ಆಚರಿಸಿ ತಾಯಿ ಆಶೀರ್ವಾದ ಪಡೆಯಿರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.